ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಸಂಜೆಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಟೈಮು ನಾಲ್ಕಕ್ಕಿಂತ ಕಡಿಮೆ ಅದಾನೆ. ನಮ್ಮ ಆಯುಷು ಕೂಡ ಸ್ಕೂಲಿಗೆ ಹೋಗಿ ಬಂದಾನ ನೋಡ್ರಿ. ಮಳೆ ಮಾಡ ಆಗ್ಯದ ಅಷ್ಟೇ, ಮಳಿನೂ ಹಾಗೆ ಹೊಂಟದ್ರಿ. ಅದ್ರ ಬರೀ ಹೊಂಟದ ಫ್ರೆಂಡ್ಸ್ ಮಳೆ. ನಂಗೇನು ಮಳೆ ಬರೋದೇನು ಕನ್ಸು ಬಿದ್ದಿದ್ದಿಲ್ಲ ರೀ. ಅದ್ರ ಮುಂಜಾನೆ ಗುಗ್ರಿ ಹಾಕಮಿ ಅಂತ ಹೇಳ್ಬಿಟ್ಟು ತೊಗರಿ ನೆನೆಕಿದ್ರಿ, ಚಂದ ನೆಂದವ.
हमने पता मारी ए मम्मी, हमने पता मारी।
ಹ್ಞೂ ಹಾಗೆ ಬರ್ತದ ಮಳೆ, ಹಾಗೆ ಬರ್ತದಂತ್ರಿ. ಮಳಿನೂ ಹೊಂಟದ್ರಿ. ಕುಕ್ಕರ್ನಾಗ ಗುಗ್ರಿ ಕುದಿಲಕ್ಕೆ ಇಕ್ಕೀನಿ. ಮುಂಜಾನೆ ನಮ್ಮ ಆಯುಷಕ್ಕೆ ಸ್ಕೂಲಿಗೆ ಕಳಿಸ್ತಿಲ್ಕೆ ನೆನ್ ನೆನೆಲಕ್ಕೆ ಇಕ್ಕಿದೇನು ರೀ. ಈಗ ಈಗ ಮಳೆ ಅದು ಹೊಂಟದಲ್ರಿ, ಮಳೆ ಮಾಡ ಮಳೆ ಅದು ತಣ್ಣಗಿತ್ತು ಅಂದ್ರೆ ಗರಂ ಗರಂ ಗುಗ್ರಿ ಆಯಿತು, ಬಜ್ಜಿ ಆಯಿತು, ಪಕೋಡಿ ಆಯಿತು, ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ನಿಸ್ತದ್ರಿ.
ಅಪ್ಪಿ, ಮಮ್ಮಿ ನೀರತ್ತವ ಮಲಿಯೋತಿಲ್ಲ. ಮಮ್ಮಿ ನೀರತ್ತವ ಹೋಗ್ತದೆ.
ಅದಕ್ಕೆ ನಾನು ಗುಗ್ರಿ ಮಾಡ್ತೀನಿ ರೀ. ನೋಡ್ರಿ ಎಷ್ಟು ಗದ್ದರ್ಸ್ಲತ್ತದ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ ಯಾರ್ಯಾರೆಲ್ಲ ನಾನು ವಿಡಿಯೋ ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಬರೀ ಗುಗ್ರಿ ಸಿಂಪಲ್ಲಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಯಾವ ಥರ ಮಾಡೋದು ಅಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಮುಂಜಾನೆ ನೆನೆಕಿನಲ್ರಿ, ಅದರದ್ದೆಲ್ಲ ವೀಡಿಯೋ ನಾನು ಏನು ಮಾಡಿಲ್ಲ. ನೆನೆ ಇಷ್ಟು ಗಂಟೆ ನೆನೆಗಬೇಕು, ಮುಂಜಾನೆ ಮಾಡೋದಿದ್ರೆ ರಾತ್ರಿ ನೆನೆಗಬೇಕು, ರಾತ್ರಿ ಮಾಡೋದಿದ್ರೆ ಮುಂಜಾನೆ ನೆನೆಗಬೇಕು ಅಂತ ಕಾಮನಾಗಿ ಎಲ್ರಿಗೂ ಗೊತ್ತೇ ಇರ್ತದೆ. ಅದ್ರೊಳಗೆ ತೋರ್ಸೋದ್ರಿಂದ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿಲ್ಲ ರೀ. ನೋಡಿರಿ ಮಳೆ ಯಾವ ಥರ ಹೊಂಟದ ಅಂತ ಹೇಳಿ ತೋರಿಸ್ತೀನಿ ರೀ ನಿಮ್ಗೆ. ಫುಲ್ ಈಗಿನ ನಾಲ್ಕಕ್ಕಿಂತ ಕಡಿಮೆ ಅದ ರೀ ಟೈಮು. ಹಗಳೇನೆ ಆರು ಆರೂವರೆ ಆಗಿಬಿಟ್ಟದೇನೋ ಅಂತ ಅನ್ಸ್ಬಿಡ್ಲತ್ತದ ನೋಡಿರಿ. ಟೈಮ್ ಇನ್ನು ನಾಲ್ಕು ಕಡಿಮೆ ಅದ ರೀ. ನಾನು ಮುಂದಕ್ಕಿನ್ನಿ ಘಡಿ, ಯಾಕಂದ್ರೆ ಐಶನ್ ಸ್ಕೂಲಿಗೆ ಟೈಮ್ ಸ್ವಲ್ಪ ಗ್ವಾ ಜಲ್ದಿನೇ ರೆಡಿ ಆಗಿಬಿಡ್ಲಿ ಅಂತ ಹೇಳ್ಬಿಟ್ಟು ಹತ್ತು ನಿಮಿಷ ಮುಂದೆ ಅದ ರೀ. ಅಂದ್ರೆ ಪೌಣೆ ಚಾರ್ ಆಗ್ಯದ, ನಾಲ್ಕಕ್ಕೆ ಹದಿನೈದು ನಿಮಿಷ ಕಮ್ಮಿ ಅದ ನೋಡಿರಿ. ನೋಡಿರಿ ಮಳೆ ಹೊಂಟದ ನೋಡ್ರಿ, ಯಾವ ಥರ ಆಗ್ಯದ ವಾತಾವರಣ ಅಂದ್ರೆ ಫುಲ್ ಕತ್ತಲು ಕತ್ತಲ. ಹಾಂ ಮಮ್ಮಿ, ಹೊರಗೆ ಹೋಗಿ ತೋರಿಸ್ಲಿ ನೋಡ್ರಿ
ಹೊಲಕ್ಕೆ ಹೋಗ್. ಮಮ್ಮಿ ಹೊಲಕ್ಕೆ ಮಲ್ಲಿ ಹೋಗ್ತದಿಲ್ಲ.
ಫ್ರೆಂಡ್ಸ್. ನೋಡಿದ್ರಲ್ರಿ ಹೊರಗೆ ಮಳೆ ಯಾವ ಥರ ಹೊಂಟದ ಅಂಥೇಳಿ.
ಮಮ್ಮಿ ಬೊಕ್ಕುಲತ್ತ ಮಲ್ಲಿ.
ನಾ ಇನ್ನೂ ಇವತ್ತು ನೀರು ಬಂದೀವ್ರಿ, ಜಲ್ದಿನೇ ಎದ್ಬಿಟ್ಟು ಆ ಬಟ್ಟೆ ಎಲ್ಲ ಒಗೆದ್ಬಿಟ್ಟಿನಿ, ಜಲ್ದಿ ಒಣಗ್ಯಾವ್ರಿ.
ಮಮ್ಮಿ,
ಇಲ್ಲ ಅಂದ್ರೆ ಏನೇಮ್ಮ ಬಕ್ಕುಳ್ ಹೊಂಟದ.
ಬೊಕ್ಕು ಹೋಗ್ತ ಮಲ್ಲಿ.
ಹಾಂ, ಬಕ್ಕುಳ್ ಮಾಡಾಗ್ಯದ, ಅದಕ್ಕೆ ಬಕ್ಕುಳ್ ಹೊಂಟದ. ನಮ್ಮ ಆಯುಷು ಸ್ಕೂಲಿಂದ ಬರ್ ಬರೋ ಟೈಮ್ನಾಗ ಎಷ್ಟು ಮಳೆ ಬರ್ತದೋ ಇಲ್ಲೋ ಅಂದ್ಕೊಂಡಿದ್ರಿ. ಆದ್ರೆ ಫುಲ್ ಕತ್ತಲು ಕತ್ತಲು ಮಾಡಾಗಿತ್ತು. ಆದ್ರೆ ಜಸ್ಟ್ ಹನಿ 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 ಬೀಳತಿತ್ತು ಅಷ್ಟೇ. ಅವ ಬಂದು ಆಗ್ಯದ್ರಿ, ಮೂರುವರೆಗೆ ಬರ್ತಾನ.
ಮಮ್ಮಿ ಫೀರ್ ಹೋಗ್ತ ಮಲ್ಲಿ. ಮಮ್ಮಿ ಫೀರ್ ಹೋಗ್ತ ಮಲ್ಲಿ.
ಫಿರ್ ಹೊಂಟದ ನಮ್ಮ ಅನುಗ.
ತಿತ್ತು ಮುಚ್ಚಿ, ತಿತ್ತು ಮುಚ್ಚಿ ಮಲ್ಲಿ ಹೋಗ್ತ.
ಹಾಂ, ಬ್ಯಾಡ ಮುಚ್ಚಬೇಡ, ಕಾಟ್ ಬರ್ತದ ಈಗ ನಾ ಗುಗ್ರಿ ಹೊಡ್ಲತ್ತಂದ್ರೆ.
ಮಲ್ಲಿ ಹೋಗ್ತದಿಲ್ಲ.
ಮಳೆ ಹೊಂಟದ ಖರೆ, ನಾ ಗುಗ್ರಿ ಫೋನ್ ಹೊಡ್ಲತ್ತ ಅಂದ್ರೆ ಕಾಟ್ ಬರ್ತದ.
ಒಳಗೆ ಉಕ್ಕೊಂಟು ಅಂದ್ರೆ ಮುಚ್ಚಮ್ಮ. ಕುಕ್ಕರ್ದಾಗ ಕುದಿಲಕ್ಕ ಇಕ್ಕೇನ್ರಿ. ಒಂದು ಎರಡು ಸೀಟಿ ಆಗ್ಯಾವ. ಚಂದ ಎಂದು ಅಂದ್ರೆ ಎರಡು ಸೀಟಿಗೆ ಚಂದ ಕುದಿತಾವ್ರಿ. ಈ ಥರ ಒರೆಸ್ರ ಅಲ್ಲೇ ಸ್ಮ್ಯಾಶ್ ಆಗಿಬಿಡ್ಬೇಕು. ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಕರೆಕ್ಟಾಗಿ ಕುದ್ದಿಲ್ಲ, ಒಂದು ನಾಲ್ಕು ಗಂಟೆನೇ ಕುದ್ದಾವ ಅಂದ್ರೆ ಒಂದು ಮೂರು ಸೀಟಿ ಹೊಡೆಸ್ರಿ, ಚಂದ ಕುದಿತಾವ. ಎಷ್ಟು ಚಂದ ಕುದಿತಾವ ನೋಡ್ರಿ ಅಷ್ಟು ಚಂದ ತಿನ್ಲಕ್ಕೂ ಟೇಸ್ಟ್ ಆಗ್ತದ. ಹಾಗೆ ಹೊಟ್ಟೆದು ಜಾಡ್ಸಲ್ರಿ, ತೊಗರಿದು ಇರ್ತದಲ್ರಿ, ಗರ್ಮಿ ಹೀಟ್ ಐಟಮು. ವಿಡಿಯೋನ ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನಗೆ. ನೋಡ್ರಿ, ಒಂದು ಕಡೆ ಕುಕ್ಕರ್ ಇಕ್ಕಿದ್ದೀನಿ ರೀ, ಈಗ ಜಸ್ಟ್ ಈಗಷ್ಟೇ ಬಂದ್ ಮಾಡೀನಿ. ಹಾಗೆ ಕಡಾಯಿ ಇಕ್ಕಿದ್ದೀನಿ ರೀ, ಸುಡ್ಲತ್ತದ ಫ್ರೆಂಡ್ಸ್.
ಮಮ್ಮಿ ಆತಿಲ್ಲ,
ಕಡಾಯಿ ಇಕ್ಕಿದ್ದೀನಿ ರೀ ಫೋನೇ ಹೊಡ್ಲಕ್ಕ.
ಮಮ್ಮಿ ಆತಿಲ್ಲ
ಹಾಗೆ ನೋಡ್ರಿ, ಉಳ್ಳಾಗಡ್ಡಿ ತೊಗೊಂಡಿನಿ ರೀ ಒಂದು.
ಮಮ್ಮಿ.
ಏನು ನಿಮ್ಮ ಆಲತ್ತದ ನಿಂದ್ರ ಮಾಡ್ತೆ ಗರಮ್ ಅದ ಇನ್ನು. ಎರಡು ಉಳ್ಳಾಗಡ್ಡಿನ ಈ ಥರ ಬರೀ ಕಟ್ ಮಾಡಿ ತೊಗೊಂಡಿನಿ. ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿನ ಈ ಥರ ಉದ್ದುದ್ದು ಕಟ್ ಮಾಡಿದ್ದೀನಿ. ಒಂದು ಕರಿಪತ್ತ ತೊಗೊಂಡೀನಿ ರೀ, ಅಂದ್ರೆ ಒಂದು ಈ ಥರ ಉದ್ದಕ್ಕೆ ಇರ್ತದಲ್ರಿ, ಅದನ್ನು ಒಂದು ಐದಾರು ಹೆಸರು ಅಂತ ಹೇಳ್ಬೋದು. ಬರ್ರಿ ಈಗ ಸಿಂಪಲ್ಲಾಗಿ ಯಾವ ಥರ ಮಾಡೋದು ಗುಗ್ರಿ, ತೊಗರಿ ಗುಗ್ರಿ. ಇದ್ರೊಳಗೆ ಅವ್ರಿಕಾಯಿ ಮಿಕ್ಸ್ ಮಾಡ್ತಾರೆ, ಕೆಲವೊಬ್ರು ಕಡ್ಡಿ ಮಿಕ್ಸ್ ಮಾಡ್ತಾರೆ, ಅಲಸಂದಿ ಮಿಕ್ಸ್ ಮಾಡ್ತಾರೆ. ನಿಮ್ಮ ಹತ್ರ ಏನೇನು ಇತ್ತಲ್ರಿ ಅದನ್ನ ಮಿಕ್ ಗುಗ್ರಿ ಐಟಮ್ ನಾವು ಏನೇನು ನಾವು ಯಾವುದ್ರಲ್ಲಿಂದ ಗುಗ್ರಿ ಹಾಕೊಂಡು ತಿನ್ಬೋದು ನೋಡ್ರಿ, ಅದನ್ನೆಲ್ಲ ಮಿಕ್ಸ್ ಮಾಡ್ತಾರೆ.
ಮಮ್ಮಿ ಸುಮ್ಮನೆ ಅದು ಬಿ ಮಾತಿನಲ್ಲಿ ಏಯ್
ನನ್ನ ಹತ್ರ ಇರೋದು ಕಡ್ಡಿ ಇತ್ತು, ಆದರೆ ಗಣೇಶ ಹಬ್ಬಕ್ಕೆ ಆಯ್ತದ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದ್ದೀವಿ ಇಕ್ಕಿದ್ದೀನಿ. ತೊಗರಿ ಇದ್ದೀವಿ ರೀ, ನಮ್ಮ ಅಣ್ಣ ಅಷ್ಟೇ ಊರಿಗೆ ಹೋಗಿದ್ನಲ್ರಿ ಪಂಚಮಿಗೆ, ಬರೋ ಟೈಮ್ನಾಗ ನಮ್ಮ ನಾದಿನಿ ಕೊಟ್ಟಾರ. ಹಂಗಂತ ಇವತ್ತು ಮಾಡಮ್ ಅನ್ಕೊಂಡು ನೆನೆಕಿನ್ರಿ. ಸದ್ಯಕ್ಕೆ ಮಳೆ ಹೊಂಟದ, ಮಳೆ ಬರೋ ಪರಿ ತಿಂದ್ರೆ ಸಖತ್ ಮಸ್ತ್ ಹತ್ತವ್ರಿ. ಸುಮ್ಮನೆ ಟೈಮಿಗೆ ತಿಂಬೋದ್ಕಿಂತ ಮಳೆ ಬರೋ ಪರಿ ತಿಂದ್ರೆ ಭಾಳ ಟೇಸ್ಟ್ ಹತ್ತವ. ಆ ಕುಕ್ಕರ್ದು ಹವಾ ಎಲ್ಲ ಬಿಟ್ಕೊಲತ್ತೀನಿ ರೀ. ಕಡಾಯಿ ಗರಮ್ ಇತ್ತಲ್ರಿ, ಸ್ವಲ್ಪ ಚುಮ್ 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 ಅಲತ್ತದ. ಇನ್ನು ಸದ್ಯ ನಾ ಗಟ್ಟಿ ಮುಟ್ಟಿಲ್ರಿ, ಜಸ್ಟ್ ಈ ಥರ ಟಚ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡ್ರಿ, ತೊಗರಿ ಕಲರ್ ಎಲ್ಲ ಬಿಟ್ಟು ಯಾವ ಥರ ಆಗ್ಯದ ಅಂತೇಳಿ ಚಂದ ಕುದ್ದವ್ರಿ. ನೋಡ್ರಿ, ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಈ ಥರ ಸ್ಮ್ಯಾಶ್ ಆಗಬೇಕು. ಈ ಥರ ಕುದ್ದಂದ್ರೆ ಚಂದ ಆಯ್ತದ್ರಿ. ಈಗ ನಾವು ಇದ್ರೊಳಗೆ ನೀರು ಇರ್ತಾವಲ್ರಿ, ಎಲ್ಲ ಸೋಸ್ಕೊಂಡು ಬರ್ತೀನಿ.
ಏನು
ಈಗ
ಏನಾದ ತೋರ್ಸ್
ಏನಿರ್ತದ ಏನು ಭೀ ಇಲ್ಲ
ಒಲ್ಲ ದೂಸಿತ್ತವ ಒಳಕು. ಹಾ ದೂಸಿತ್ತವೇನೆ ಒಳಕು ದಾಯಿ ಇಲ್ಲತ್ತ
ನೋಡ್ರಿ. ಅಷ್ಟು ನೀರು ಸೋಸ್ಕೊಂಡು ಬಂದಿದ್ದಾಯಿತು.
ಬಿಲ್ಲತ್ತ ಮಮ್ಮಿ ದೂಸ ಮಮ್ಮಿನ ದೂಸ್ಕುದತ್ತೆ ಚೆನ್ನಿತ್ತ
ಈಗ ನೋಡ್ರಿ, ನೀರೆಲ್ಲ ಸೋಸ್ಕೊಂಡು ಬಂದಿದ್ದಾಯ್ತಲ್ರಿ. ತೊಗರಿದಾಗಿಂದು ಕಡಾಯಿ ಇಕ್ಕಿದ್ದೀನಿ, ಕಡಾಯಿನೂ ಗರಂ ಆಗಿತ್ತು ರೀ.
ತೋರ್ಸಪ್ಪ
ಎಣ್ಣೆ ಹಾಕಿದ್ದೀನಿ ರೀ ಒಂದೆರಡು ಚಮಚದಷ್ಟು. ನಿಮ್ಗೆ ಕಾಣತ್ತದ ಇಲ್ಲ ಗೊತ್ತಿಲ್ಲ ನೋಡ್ರಿ.
ಇದು ಮೇಲೆ ಒಳಕೇನಮ್ಮ
ಎಣ್ಣೆ ಹಾಕಿದ್ದೀನಿ ಒಂದೆರಡು ಚಮಚದಷ್ಟು. ಚಮಚ ಅಂದ್ರೆ ಸಣ್ಣ ಚೈನ ಅಷ್ಟದಲ್ರಿ, ಇದಕ್ಕಿಂತ ಸ್ವಲ್ಪ ಕಮ್ಮಿ ಇರ್ತದೆ ರೀ.
ಮಮ್ಮಿ ಆತಿಲ್ಲ ತೆತ್ತೈತಿ
ನನ್ನ ಹತ್ರ ಎಣ್ಣೆದಾಗ ಜಗ್ಗಿನಾಗ ಅದ ರೀ, ಎಣ್ಣೆಗೆ ಮಾಪ ಅಂಥೇಳಿ ಇರ್ತದೆ ರೀ, ಅದ್ರಲ್ಲಿಂದ ಎರಡು ಹಾಕಿದ್ದೀನಿ.
ಸಮಿತಿ ಸಮಿತಿ.
ಈಗ ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ.
ಈಗ ನೋಡ್ರಿ ಜೀರಿಗೆ ಸಾಸಿವೆ ಎಲ್ಲ ಪಟ್ ಪಟ ಅಂದವ್ರಿ. ಈಗ ನಾನು ಮೆಣಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ ಎಲ್ಲ ಒಮ್ಮೆ ಹಾಕ್ಲತ್ತೀನಿ ರೀ. ಈ ಗುಗ್ರಿ ಮಾಡೋ ಟೈಮ್ನಾಗ ಉಳ್ಳಾಗಡ್ಡಿ ಎಷ್ಟು ಇರ್ತಾವೆ ನೋಡ್ರಿ ಅಷ್ಟು ಚಂದ ರೀ. ಇವೆಲ್ಲ ಸ್ವಲ್ಪ ಕೆಂಪಗಾಗ್ಬೇಕ್ರಿ ಫ್ರೆಂಡ್ಸ್. ನೋಡ್ರಿ ಸ್ವಲ್ಪ ಕಲರ್ ಚೇಂಜ್ ಆಗ್ಯದಲ್ರಿ ಉಳ್ಳಾಗಡ್ಡಿದು. ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ತಿದ್ದೀನಿ ರೀ. ಈಗ ಹಂಗೆ ಒಂದು ನಾಲ್ಕು ಬೆಳ್ಳಗಡ್ಡಿನ ಸುಲ್ಕೊಂಡು ಇಲ್ಲೇ ಗ್ಯಾಸ್ ಕಟ್ಟಿ ಮೇಲೆ ಜಜ್ಕೊಂಡಿದ್ರಿ, ಅದನ್ನು ಹಾಕ್ತಿದ್ದೀನಿ. ಈಗ ನೋಡ್ರಿ ಹಾಗೆ ಒಂದು ಅರ್ಧ ಚಮ್ ಒಂದು ಚಮಚದಷ್ಟು ಕೆಂಪು ಮೆಣಸಿನ್ಕಾಯಿ ಖಾರ ಹಾಕ್ಲತ್ತೀನಿ ರೀ ನಾನು, ಸ್ವಲ್ಪ ಸ್ಪೈಸಿಯಾಗಿರ್ಬೇಕಂತ ಹೇಳ್ಬಿಟ್ಟು. ನೋಡ್ರಿ ಈಗ ಮಿಕ್ಸ್ ಮಾಡ್ಲತ್ತೀನಿ. ನಿಮಗೊಂದು ವೇಳೆ ಇಷ್ಟ ಇತ್ತು ಅಂದ್ರೆ ಗರಂ ಮಸಾಲ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಈಗ ನಾನು ಗುಗ್ರಿ ಹಾಕ್ತಿದ್ದೀನಿ ರೀ, ಇಲ್ಲಿಗೆ ಯಾವುದೇ ಗರಂ ಮಸಾಲದು ಹಾಕ್ಲತ್ತಿಲ್ಲ ನಾನು. ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ. ಇವಕ್ಕೆ ಮಳೆ ಚಳಿಗಾಲದಾಗ ಮಳೆಗಾಲದಾಗ ಇವು ತಿನ್ಬೇಕ್ರಿ. ಮಳೆ ಅದು ಬರೋ ಟೈಮ್ನಾಗ ವಾವ್ ಮಸ್ತ್ ಟೈಮ್ ಪಾಸ್ ಆಗ್ತದ್ರಿ. ಈಗ ಪಕೋಡಿ ಬಜ್ಜಿ ಅದು ಮಾಡ್ಕೊಂಡು ತಿಂತೀವಲ್ರಿ, ಪ್ರತಿ ಸತಿನೂ ಅದೇ ತಿಂಬ ಬದಲು ಈ ಥರ ಸ್ವಲ್ಪ ಸ್ಪೆಷಲ್ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಕೊಂಡು ತಿನ್ನಿರಿ, ಚಂದ ಅನ್ನಿಸ್ತದ.
ತಿನ್ನು ಗರ ಅದು ಗನ ಅದು ಗನ ಅದ ಗದ ಅದು ಹೋತದು.
ತಣ್ಣಗದು ನಮ್ಮ ಆಯುಷು ಖಾರ ತಿಂಬಲ್ರಿ, ನಮ್ಮ ಮನು ತಿಂತಾನ ಅವನಕಿನ್ನ ಸಣ್ಣವಾಗಿ.
ಹಾ
ಆದ್ರೆ ನಮ್ಮ ಆಯುಷು ಖಾರ ತಿಂಬಲ್ರಿ, ಹಂಗಂತ ಹೇಳ್ಬಿಟ್ಟು ನೋಡ್ರಿ ಕುದಿಸಿನಲ್ರಿ.
ಹಾ
ಅದ್ರೊಳಗಿಂದ ಸ್ವಲ್ಪ ಸೈಡಿಗೆ ತೆಗೆದ್ಬಿಟ್ಟು ನೋಡ್ರಿ, ಅವ್ನಿಗೆ ಅವ್ನಿಗೆ ಎಷ್ಟು ಬೇಕಲ್ರಿ ಅಷ್ಟು ತಿಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೈಡಿಗೆ ತಕ್ಕೊಂಡು ಇದ್ರೊಳಗೆ ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ ರೀ, ಗರಮ ಅಂತ ಹೇಳ್ಬಿಟ್ಟು ಇಕ್ಕ್ಯಾನ.
ಬರೀ.
ಫ್ರೆಂಡ್ಸ್ ನೋಡ್ರಿ ಇಷ್ಟೇ ರೀ ಗುಗ್ರಿ ಮಾಡೋದು ವಿಧಾನ. ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ರೀ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. Thanks for watching friends.